ಪ್ರೌಢಶಾಲಾ ಶಿಕ್ಷಕಿ ವಿರುದ್ಧ ವಿದ್ಯಾರ್ಥಿನಿಯರಿಂದ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ. ಶಿಕ್ಷಕಿಯು ವಿದ್ಯಾರ್ಥಿನಿಯರನ್ನು ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆಂದು ವಿದ್ಯಾರ್ಥಿನಿಯರ ಆಕ್ರೋಶ. ಎಸ್ ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಹೋಬಳಿಯ ಡಣಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ನಾಗಲಕ್ಷ್ಮಿ ಎನ್ನುವ ಶಿಕ್ಷಕಿಯ ವಿರುದ್ಧ ವಿದ್ಯಾರ್ಥಿಗಳು, ಪೋಷಕರು, ಊರಿನ ಮುಖಂಡರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು ಶಾಲೆಯ ಗೇಟಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಊರಿನ ಮುಖಂಡರಾದ ಗುಡದಪ್ಪರವರು ಮಾತನಾಡಿ, ಶಿಕ್ಷಕಿ ನಾಗಲಕ್ಷ್ಮಿರವರು ಶಾಲೆಯ ಸಮಯಕ್ಕೆ ಸರಿಯಾಗಿ ಹಾಜರಾಗದೆ, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಪಾಠ ಮಾಡದೆ, ಸುಖ ಸುಮ್ಮನೆ ಮಕ್ಕಳಿಗೆ ಬೈಯುವುದು ಹಾಗೂ ಶಾಲೆಯ ಕೊಠಡಿಯಲ್ಲಿ ತನ್ನ ಮೊಬೈಲ್ನಿಂದ ವಿದ್ಯಾರ್ಥಿಗಳ ವಿಡಿಯೋ ಚಿತ್ರೀಕರಣ ಮಾಡುವುದು ಹಾಗೂ ವಿದ್ಯಾರ್ಥಿಗಳ ಪೋಷಕರ ವಿರುದ್ಧ ಸುಖ ಸುಮ್ಮನೆ ಜಗಳ ಮಾಡುವುದು, ಊರಿನ ಮುಖಂಡರ ವಿರುದ್ಧ ಮಾತನಾಡುವುದು, ಈ ಎಲ್ಲ ಘಟನೆಯಿಂದ ಶಿಕ್ಷಕಿ ನಾಗಲಕ್ಷ್ಮಿ ವಿರುದ್ಧ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಮಾತನಾಡಿ, ನಮಗೆ ನಾಗಲಕ್ಷ್ಮಿ ಎಂಬ ಶಿಕ್ಷಕಿಯು ಗಣಿತ ವಿಷಯವನ್ನು ಪಾಠ ಮಾಡುತ್ತಾರೆ. ಅವರು ಮಾಡುವ ಪಾಠ ನಮಗೆ ಸರಿಯಾಗಿ ಅರ್ಥವಾಗುವುದಿಲ್ಲ. ಮತ್ತೊಮ್ಮೆ ಕೇಳಿದರೆ ನಮ್ಮ ವಿರುದ್ಧ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾರೆ. ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲ. ಹಾಗಾಗಿ ಈ ಶಿಕ್ಷಕಿಯನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ಬೇರೆ ಶಿಕ್ಷಕರು ನಮಗೆ ನೇಮಿಸಬೇಕು ಎಂದು ಅಳಲು ತೋಡಿಕೊಂಡರು. ಸ್ಥಳಕ್ಕೆ ಆಗಮಿಸಿದ ಹೊಸಪೇಟೆ ತಹಸೀಲ್ದಾರ್ ಶ್ರುತಿ ಎಂ ಮಾಳಪ್ಪ ಗೌಡರು ಆಗಮಿಸಿ ವಿದ್ಯಾರ್ಥಿಗಳು ಮತ್ತು ಊರಿನ ಮುಖಂಡರ ಮನವೊಲಿಸಿ ಶಿಕ್ಷಕಿ ನಾಗಲಕ್ಷ್ಮಿ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿ ಶಾಲೆಯ ಗೇಟಿನ ಬೀಗವನ್ನು ತೆಗೆಯುವುದರ ಮೂಲಕ ಭರವಸೆ ನೀಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿ ವಿದ್ಯಾರ್ಥಿಯನ್ನು ಶಾಲೆಯ ಒಳಗೆ ಕಳಿಸಿದರು. ಈ ಸಂದರ್ಭದಲ್ಲಿ ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐ ತಾರಾಬಾಯಿರವರು ಮತ್ತು ಸಿಬ್ಬಂದಿ ವರ್ಗದವರು ಸ್ಥಳಕ್ಕೆ ಆಗಮಿಸಿ ಸೂಕ್ತ ಭದ್ರತೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ಮುನ್ಷಿ ಥಾಮಸ್, ಶಿಕ್ಷಕರಾದ ದೀಪಂ, ನಾಗರತ್ನಮ್ಮ, ಕೆ ಲಕ್ಷ್ಮಿ, ಎಂ ಮಮತಾ, ಸಂಧ್ಯಾ, ಸೌಜನ್ಯ, ವಿಜಯಲಕ್ಷ್ಮಿರವರು ಹಾಗೂ ಊರಿನ ಮುಖಂಡರಾದ ಬಿ ಪ್ರಕಾಶ್, ರಘು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಹಳ್ಳಿನಿಂಗಪ್ಪ, ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರಾದ ಅಂಜನಪ್ಪ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸೈಯದ್ ಮನ್ಸೂರ್, ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾದ ಕನಕಪ್ಪ, ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ್, ಗ್ರಾಮ ಪಂಚಾಯತಿ ಸದಸ್ಯರಾದ ಬಸವರಾಜ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ ಯಮನೂರು, ಗ್ರಾಮ ಪಂಚಾಯತಿ ಸದಸ್ಯರಾದ ಬಸವರಾಜ್, ಮುಖಂಡರಾದ ಗುಡದಪ್ಪ, ಜಿ ಕೋಟೆಪ್ಪ, ಕೆಂಚಪ್ಪ, ಹೊಸಪೇಟೆ ಹನುಮಂತಪ್ಪ, ವಿನಾಯಕ, ವನ್ನೂರ್ ಸಾಬು, ಕೊಟ್ರೇಶ್, ಎನ್ ದಾನಪ್ಪ ಸೇರಿದಂತೆ ಇನ್ನು ಹಲವಾರು ಮುಖಂಡರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಉಪಸ್ಥಿತರಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವಿಜಯನಗರ ಜಿಲ್ಲಾ ವರದಿಗಾರರು ವನ್ನೂರು ಸ್ವಾಮಿ PH. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನೀವು
ನಾವು 10th ಓದ್ತಾ ಇರೋದು, ಡಣಾಪುರ ಸ್ಕೂಲು. ಇಲ್ಲಿ ಭಾಳ ವರ್ಷದಿಂದನೇ ತೊಂದರೆ ಐತಿ. ಮೊದಲಿಗೆ ಯಾವುದು ಸುಮ್ಮನೆ ಕಂಪ್ಲೇಂಟ್ ಕೊಡೋದು, ಹಿಂದೆ ಬರೋದು, ಬಿ ಆಫೀಸಿಗೆ ಹೇಳೋದು, ಅವ್ರು ಏನು ಮಾಡೋದಿಲ್ಲ, ಮತ್ತೆ ಬರೋದು, ಈ ಥರನೇ ಆಗೈತಿ. ಅವ್ರು ನಾಗಲಕ್ಷ್ಮಿ ಅಂತ ಹೆಸರು ಮ್ಯಾಥ್ಸ್ ಮಾಡ್ತಾರೆ ಅವರು. ನಮಗೇನು ಅರ್ಥ ಆಗೋದಿಲ್ಲ. ಅರ್ಥ ಆಗೋದು ಹಾಳಾಗೋಗ್ಲಿ, ವಿಡಿಯೋ ಏನಕ್ಕೆ ಮಾಡಬೇಕು? ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ನಾವು ಹುಡುಗಿಯರು. ಅನೈಚ್ಛಿಕ
ಯಾವ ವಿಡಿಯೋ ಮಾಡ್ತಾರೆ, ಎದಕ್ಕಾಗಿ ಮಾಡ್ತಾರೆ ವಿಡಿಯೋ ಅದು?
ಏನಕ್ಕೆ ಪ್ರೂಫ್ ಬೇಕಂತೆ. ನಾವೇನಾದ್ರು ಹೇಳಿದ್ರೆ ಅವ್ರು ಹೇಳೋದು ಅವ್ರು ಮಾಡಲ್ಲ. ಅವ್ರು ಬೇಸ್ ಎಷ್ಟು ಗಲೀಜಾಗಿ ಮಾತಾಡಿ ಅವ್ರು ಇಟ್ಬಿಡ್ತಾರ. ಆಮೇಲೆ ನಾವೇನಾದ್ರು ಹೇಳಿದ್ರೆ ನಾವೇನೇನು ಬೈದ್ರೆ ಅಂತೇಳಿ ಅವ್ರಿಗೆ ಪ್ರೂಫ್ ಅಂತೆ, ಅದು ಬೇರೆಯವ್ರಿಗೆ ಯಾರಿಗೆ ತೋರ್ಸ್ತಾರಂತೆ. ನಮ್ಮ ಊರಿನ ಜನತೆಗೆ, ದೊಡ್ಡವರಿಗೆ ಈ ಡಣಾಪುರ ಏನು ಮಾಡೋದಿಲ್ಲ, ಅದು ಇದು ಅಂತ ಬೈತಾರ. ಮೊನ್ನೆ ಒಮ್ಮೆ ಬಂದು ಪೇರೆಂಟ್ಸ್ ಮೀಟಿಂಗ್ ಅಂತ ಇವಾಗ ಕ್ಲಾಸ್ನಾಗ ಎಲ್ಲರೂ ಬಂದು ಕೇಳಾರ. ಪೇರೆಂಟ್ಸ್ ಮೀಟಿಂಗ್ ಯಾರು ಬಂದಿಲ್ಲ, ಅವ್ರೊಂದೇ ಬಂದಿದ್ರು, ಕೇಳಿದ್ರು. ಹೆಂಗ್ ಗೊತ್ತಲ್ಲ ನನ್ನ ಮಗಳಂದ್ರೆ ರೆಸ್ಪಾನ್ಸ್ ಮಾಡಬೇಕು, ಏನು ಸೈನ್ ಮಾಡೋದೈತೆ ಮಾಡಿಸ್ಕೋಬೇಕು, ಅದನ್ನ ಮಾಡೋದಿಲ್ಲ, ನೀನು ಯಾರು ಕೇಳಕ ಹಂಗ ಹಿಂಗ ಅಂತ ಹೇಳಿ ಮುಂದುವರ್ದತಿ. ನಾವು ಒಮ್ಮೆ ಕೇಳಿದ್ದಕ್ಕೆ ಟೀಚರ್ಸ್ ಕಂಪ್ಲೇಂಟ್ ಕೊಟ್ಟಾಳ. ಟೀಚರ್ಸ್ ಹೋಗಿ ನೋಡಿ ಬಂದಾರ, ಬಿ ಆಫೀಸಿಗೆಲ್ಲ ಹೋಗಾರ ಲೆಟ್ರ್ ಕೊಡಕ. ಯಾರು ಇವಾಗ ಕುಂತೀವಿ, ಯಾರು ಬಂದಿಲ್ಲ. ಏನ್ ಪ್ರಯೋಜನ ಇದೆಲ್ಲ ಮಾಡಿ?
ಈಗ BO ಆಫೀಸಿಗೆ ಕೊಟ್ರು ಯಾವುದೇ ರೀತಿಯಿಂದ ಕ್ರಮ ಕೈಗೊಂಡಿಲ್ಲ ಮೇಡಮ್ ಅವ್ರ ಬಗ್ಗೆ.
ಕೊಂಡು ಏನು ಕೈಗೊಂಡಿಲ್ಲ. ಇನ್ನ ಏನಾಗ್ತತೋ ಏನು ಗೊತ್ತಿಲ್ಲ. ಇದು ನಾವಂತೂ ಇನ್ನ ನ್ಯಾಯ ಸಿಗೋವರೆಗೂ ನಾವ್ ಈ ಸ್ಟ್ರೈಕ್ ಮುಂದುವರ್ಸನೆ ವರ್ಷತೀವಿ. ಎಲ್ಲದಕ್ಕೂ ಬೀಗ ಹಾಕಿವಿ, ಬೀಗ ಹಂಗೆ ಇರ್ತದ ಅದು. ಇಲ್ಲ ಐತೆ ಬೀಗ, ಯಾರಿಗೂ ಕೊಡೋದಿಲ್ಲ, ಏನು ಮಾಡೋದಿಲ್ಲ. ನಾವು ನಮಗೆ ನ್ಯಾಯ ಸಿಗ್ಬೇಕಷ್ಟೇ. ಅವರು ಬೇಡ, ಈ ವರ್ಷ ಒಂದು ತೆಗಿತಾರೆ ಅಂದ್ರೆ ಬೇಡ, ನಮಗೆ ಯಾವ ವರ್ಷನೂ ಬೇಡ ಅವರು. ನಮಗೆ ಬೇರೆ ಬೇರೆ ಯಾವ್ದನ್ನ ಅಪಾಯಿಂಟ್ ಮಾಡಿ ಕೊಡ್ರಿ. ನಮ್ದು ಇವಾಗ 10th ನಾವು ಬೋರ್ಡ್ ಬರ್ತೈತಿ, ಇನ್ನೂ ಒಂದು 5 ತಿಂಗಳು ಅಷ್ಟೇ ಇರೋದು ನಮಗೆ. ನಿಮಗೆ ನ್ಯಾಯ ಒದಗಿಸ್ಕೋಬೇಕಂತೇಳಿ ಎಲ್ಲರ ಹತ್ರ ಕೇಳ್ಕೊಂತೀನಿ.
104 ಡಣಾಪುರ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಹೈಸ್ಕೂಲ್ ವಿದ್ಯಾರ್ಥಿಗಳ ಪ್ರತಿಭಟನೆಯಲ್ಲಿ ಮುಖ್ಯವಾಗಿ ಈ ಒಂದು ಗಣಿತ ಶಿಕ್ಷಕಿ ಆಗಿರತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರ ಬಗ್ಗೆ ತುಂಬ ಆರೋಪಗಳಿದ್ದಾವೆ. ಅವರ ಒಂದು ವಿದ್ಯಾರ್ಥಿಗಳ ಮೇಲೆ ಅವಾಚ್ಯ ಶಬ್ದಗಳಾಗಿರಲಿ ಬಳಸ್ತಕ್ಕಂಥದ್ದಾಗಿರಲಿ ಹಾಗೂ ವಿಡಿಯೋ ಮಾಡ್ತಕ್ಕಂಥದ್ದಾಗಿರಲಿ, ಅನ್ಕಂಫರ್ಟಬಲ್ ಆಗಿ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾಗಿ ಮಾನಸಿಕವಾಗಿ ಹಿಂಸೆ ಕೊಡ್ತಕ್ಕಂಥದ್ದಾಗಿರಲಿ. ಜೊತೆಗೆ ಈಗ SLC ಎಕ್ಸಾಮ್ಗಳ ಹತ್ರ ಬರ್ತಾ ಇದ್ದಾವೆ. ನಮ್ಮ ಡಣಾಪುರ ಗ್ರಾಮದಲ್ಲಿರ್ತಕ್ಕಂಥ ಹೈಸ್ಕೂಲಲ್ಲಿ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ SSLC ಫಲಿತಾಂಶ ಕಡಿಮೆ ಆಗ್ತಾನೆ ಬರ್ತಾ ಇದೆ. ಯಾಕಂದರೆ ಒಬ್ಬ ಗಣಿತ ಶಿಕ್ಷಕಿ ಆಗಿರ್ತಕ್ಕಂಥವ್ರು ಸಬ್ಜೆಕ್ಟ್ ಮಾತ್ರನೇ ಕುಂಠಿತಗೊಳ್ತಾ ಬರ್ತಾ ಇದೆ. ಇದಕ್ಕೆ ಊರಿನ ಗ್ರಾಮಸ್ಥರು ಎಲ್ಲರೂ ಸಹಕಾರ ನೀಡಿದರೂ ಕೂಡ ಒಬ್ಬ ಶಿಕ್ಷಕಿ ಆಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು ಜೊತೆಗಿರ್ತಕ್ಕಂಥ ಸಹ ಶಿಕ್ಷಕರು ಕೂಡ ಹಾಗೆ ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಾಗಿ ಮಾನಸಿಕವಾಗಿರ್ತಕ್ಕಂಥ ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡಿ ಮತ್ತು ಅದೇ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸೂಕ್ತ ರೀತಿಯಾದಂಥ ಗುಣಮಟ್ಟದ ಒಂದು ಶಿಕ್ಷಣವನ್ನು ನೀಡದೇ ಇರತಕ್ಕಂಥದ್ರಿಂದ ನಮ್ಮ ಡಣಾಪುರ ಇವತ್ತು ಹೈಸ್ಕೂಲು ಒಂದು ಫಲಿತಾಂಶದಲ್ಲಿ ತುಂಬ ಹಿಂದುಳ್ಕೊಂಡಿದೆ. ಆದ್ದರಿಂದ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಗ್ರಾಮ ಪಂಚಾಯತಿಯಿಂದ ಆಗಿರಲಿ ಮತ್ತು SDMC ಕಡೆಯಿಂದ ಆಗಿರಲಿ, ಶಿಕ್ಷಕರ ಕಡೆಯಿಂದ ಆಗಿರಲಿ, DDPIಗೆ ಮತ್ತು BOಗಳಿಗೆ ಅರ್ಜಿಯನ್ನು ಲೆಟರ್ನ ಕೊಟ್ಟರು ಕೂಡ ಯಾವುದೇ ರೀತಿಯ ಕ್ರಮಕ್ಕೆ ತಗೊಳ್ಳದೆ ಈ ಒಂದು ಶಾಲೆಯ ಫಲಿತಾಂಶದ ಮೇಲೆ ತುಂಬ ಗಂಭೀರವಾದ ಪರಿಣಾಮ ಬೀರ್ತಾ ಇದೆ. ಆದ್ದರಿಂದ ನಾಗಲಕ್ಷ್ಮಿ ಮೇಡಮ್ ಅವ್ರನ್ನ ಈ ಒಂದು ಕೂಡಲೇ DDPO ಆಗಿರಲಿ, BO ಆಗಿರಲಿ, ಈ ಸ್ಥಳ ಪರಿಶೀಲನೆ ಮಾಡಿ ಈ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ರೀತಿಯಾದ ದಾರಿ ಮಾಡಿಕೊಡ್ಬೇಕಂತಂದು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಟೀಚರ್ ಬಗ್ಗೆ ಇಷ್ಟೊಂದು ಮಕ್ಕಳು ಆರೋಪ ಮಾಡ್ತಾ ಇದ್ದಾರೆ, ಆಗ ಟೀಚರ್ ಬಗ್ಗೆ ನೀವು ಯಾಕೆ ಕ್ರಮ ಕೈಗೊಂಡಿಲ್ಲ ಇನ್ನೂವರೆಗಾಯ್ತು?
ಆಗಲೇ ಕ್ರಮ ಕೈಗೊಂಡು ಸಪ್ ಬಂದಾಗಿಂದ ನಾನು 4 ವರ್ಷದಲ್ಲಿ ಬಂದು ಪ್ರತಿ ಸಲ ನಾನು 2022ರಿಂದ ಲೆಟ್ರ್ ಕೊಡ್ತಾ ಇದ್ದೀನಿ BOಗೆ, DDP ಸರ್ಗೆ ಅವ್ರಿಗೆ. ಬಟ್ ಹಂಗೆ ಸುಧಾರಿಸ್ಕೊಂಡು ಹೋಗ್ರಿ ಅಂತಲೇ ಹೇಳಿ ನಾವು ಹಂಗೆ ಸುಧಾರಿಸ್ಕೊಂಡು ಚೇಂಜ್ ಆಗ್ತಾರೆ ಅಂತ ಇಲ್ಲಿವರೆಗೆ ಚೇಂಜ್ ಆಗಿಲ್ಲ. ಬರೀ ಏನಾದರೂ ನಾವು ಪ್ರಶ್ನೆ ಮಾಡಿದರೆ ಒಂದು 2 ತಾಸು ಇನ್ನು ಒಂದು ಹೊಲ್ಸು ಹೊಲ್ಸಾಗಿ ಮಾತಾಡಿಬಿಟ್ಟು ಸ್ಟೂಡೆಂಟ್ಸ್ ಇದು ಮಾಡ್ತಾರೆ ಸರ್. ಆಮೇಲೆ ಕ್ಲಾಸಲ್ಲಿ ಕೂಡ ಎಷ್ಟು ಹೇಳಿದ್ರು ಅದೇ ಥರ ನೀನು ಯಾರು ಏಕವಚನದಲ್ಲಿ ಮಾತಾಡಿಬಿಟ್ಟು ನಮಗೂ ಒಂದು ರೆಸ್ಪೆಕ್ಟ್ ಕೊಡೋದಿಲ್ಲ, ಗೌರವ ಕೊಡೋಲ್ಲ, ನಮಗೆ ಏಕವಚನದಲ್ಲಿ ಮಾತಾಡ್ತಾರೆ ಸರ್.
ಈಗ ಮಕ್ಕಳು ಇಷ್ಟೊಂದು ಪ್ರತಿಭಟನೆ ಕೂತ್ಕೊಂಡಿದ್ದಾರೆ, ಈಗ ನೆಕ್ಸ್ಟ್ ಮುಂದೆ ಏನು ಕ್ರಮ ಕೈಗೊಳ್ತೀರ ಮೇಡಮ್? ಈಗ ಪ್ರೋಸೆಸ್ ನಿಮ್ಮದು?
ನಾನು ಹೈಯರ್ ಆಫೀಸರ್ಗೆ ಹೇಳೀನಿ ಸರ್, ಅವರು ಮುಂದಿನ ಕ್ರಮ ತಗೊಳ್ತಾರೆ ಸರ್. ಸಾಕಷ್ಟು ಲೇಟ್ ಅವರು ಆಯ್ತು ಡಿಸಿಷನ್ ತಗೊಳ್ತೀನಿ ಅಂತ ಹೇಳಿದ್ದಾರೆ ಸರ್.
ಸುಮಾರು 3 ವರ್ಷ ಆಯ್ತು ಆಯಮ್ಮ ಅಪಾಯಿಂಟ್ಮೆಂಟ್ ಆಗಿ. ಯಾವೊಂದು BO ಆಗಲಿ, DDPI ಆಗಲಿ, ಯಾವ ಅಧಿಕಾರಿಗಳ ಗಮನಕ್ಕೆ ತಗೊಂಬಂದ್ರೂ ಇಷ್ಟು ವರ್ಷ ಆದ್ರೂ ಆಯಮ್ಮನ ಬಗ್ಗೆ ಯಾರೂ ಕ್ರಮ ತಗೊತಾ ಇಲ್ಲ. ಹಾಗಾಗಿನೇ ಈ ಹುಡುಗರು ಇವತ್ತು ಅವರೇ ತಮ್ಮ ವೈಯಕ್ತಿಕವಾಗಿ ಗೇಟ್ ಬಂದ್ ಮಾಡಿ ಸ್ಕೂಲನ್ನು ಬಂದ್ ಮಾಡಿದ್ದಾರೆ. ನಾವು ಅವರ ಉದ್ದೇಶ ಏನಂತಂದರೆ, ಆ ನಾಗಲಕ್ಷ್ಮಿ ಮೇಡಮ್ ಏನಿದಾರಲ್ಲ ಗಣಿತ ಶಿಕ್ಷಕರು, ಇಲ್ಲಿವರೆಗಾದ್ರೂ ಅವರು ಒಂದು ದಿವಸನೂ ಸರಿಗೆ ಬಂದು ಕರೆಕ್ಟ್ ಟೈಮ್ಗೆ ಅಟೆಂಡೆನ್ಸ್ ಇರಲ್ಲ ಅವ್ರದ್ದು. ಆದರೂ ಅಧಿಕಾರಿಗಳು ಅವರಿಗೆ ಸಂಬಳ ಏನು ಕೊಡಬೇಕು ಅವ್ರು ಕೊಡ್ತಾನೆ ಇದ್ದಾರೆ. ಇಲ್ಲಿ ಮಕ್ಕಳ ಭವಿಷ್ಯ ಏನಾಗ್ತಾ ಇದೆ ಅಂತಂದೇಳಿ ಒಬ್ಬರು ಬಂದು ಕೇಳ್ತಾ ಇಲ್ಲ. ಯಾಕಂದರೆ 3 ವರ್ಷ ಆಯಿತು ಇಲ್ಲಿಗೆ. ಇವತ್ತು ಏನಂತಂದರೆ, ಇವತ್ತು ಅವರೇ ಪೇರೆಂಟ್ಸ್ ನಿನ್ನೆ ಬಂದು ಕೇಳಿದ್ರೆ ಪೊಲೀಸ್ ಸ್ಟೇಷನಲ್ಲಿ ಟೀಚರ್ಸ್ ಮೇಲೆ, ಆಮೇಲೆ ಹುಡ್ರ ಮೇಲೆ, HM ಮೇಲೆ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. HM ಮೇಲೆ ಬಂದು ಕೇಳಿದ್ರು, HM ಏನನ್ನ ಬಂದು ಕೇಳಿದ್ರು ಕೂಡ ಇಲ್ಲಿವರೆಗಾದ್ರೂ ಅವರು ಯಾರು ಬರ್ತಾ ಇಲ್ಲ ನಮ್ಮ ಆಫೀಸ್ಗೆ, ಮೇಲ್ ಆಫೀಸರು ವಿಸಿಟ್ ಮಾಡ್ತಾ ಇಲ್ಲ ಅಂತಂದೇಳಿ ನಮಗೆ ಊರಿನ ಮುಖಂಡರಿಗೆ ಎಲ್ಲರಿಗೆ ಗಮನಕ್ಕೆ ತಂದಿದ್ದಾರೆ. ಆಮೇಲೆ SDMC ಕೂಡ ಗಮನಕ್ಕೆ ತಂದಿದ್ದಾರೆ. SDMC ಅವರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಇಲ್ಲಿವರೆಗಾದ್ರೂ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಮೇಡಮನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತಂದೇಳಿ ಒಳ್ಳೆ ಶಿಕ್ಷಕರನ್ನ ಗಂಡು ಮಕ್ಳು ಹಾಕ್ಬೇಕು, ಬರೀ ಹೆಣ್ಮಕ್ಳು ಟೀಚರ್ಸ್ ಇದ್ದಾರೆ, ಒಂದಿಬ್ಬರನ್ನ ಗಂಡು ಮಕ್ಳು ಹಾಕ್ರಿ ಅಂತಂದೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ ಅಂತಂದೇಳಿ ಈ ಮೂಲಕ.
ಹೋರಾಟ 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 ಹೋರಾಟ.
ಬರ್ತಾರೆ ಮೇಲಧಿಕಾರಿ.
ಮೇಡಮ್ ಬಾ.
ಪೇರೆಂಟ್ಸ್ ಬಗ್ಗೆ ಬೈಯೋದು. ನೀ ಡಣಪುರ ಕೈಯಾಗ ಏನಾಗಲ್ಲ, ಡಣಪುರದವ್ರು ಏನು ನಾನು ಮಾಡಕ್ಕಾಗಲ್ಲ ಅಂತ
ಹತ್ತನೇ ಕ್ಲಾಸ್ ಹುಡ್ರಿ ಯಾರ್ಲಿ?
ನೀವು ತಪ್ಪು ಪ್ರೂವ್ ಮಾಡಿ
ಇದ್ದದ್ದು ಹೇಳಿದ್ರ ಅತ್ಲ ಇನ್ನೇನು?
ಮಾತಾಡ್ತೀವಿ.
ಎಲ್ಲ ಹೋಗ್ರಿ.
ಹೋಗ್ಲಿ ಹುಡುಗ, ನಾ ಮತ್ತೆ ಬರ್ತೇನೆ, ನಾಳೆ ಬರ್ತೇನೆ.
Actually, I was working
ಹೋಗ್ಲಿ ಹುಡುಗ, ನಾ ಮತ್ತೆ ಬರ್ತೇನೆ, ನಾಳೆ ಬರ್ತೇನೆ.
Actually, I was working.